ಸೈನ್ ಪಾಡ್ದು ಕೊಡಿಯಾ? ಅಮ್ಮ ಸೈನ್ ಪಾಡ್ದು ಪೋ ಮಾರ್ರೆ. ಅಮ್ಮ
ಜಬರ್ದಸ್ತ್ ಮಾಡ್ತಾರೆ.
ಅಂಚತ್ತೆ ಸೈನ್ ಪಾಡ್ದು ಪೋಯಾ.
ಅಕ್ಕ ನೀರು ಎಡ್ಡಂಡ ಬರ್ಸ ಬತ್ತ ಪೋಡ್ತು.
ನೀರು ಲಾಯ್ಕ್ ಉಂಡು. ಹಾಂ, ಆಗಲ ಅವೇನು ಅಲ್ಲ ಅಲ್ಲ, ಅವು ಬಿಜೆಪಿನ ಹಾಕಿಲ್ಲ.
ಇದ್ದಾಗ ಇತ್ತ ಮುಕ್ಕೋಡ.
ಬೆಚ್ಚ ನೀರು ಬೋಡವು.
ಏನಿಲ್ಲ, ಬಲ ಬಲ.
ಬರ್ಪೂಜೆ ಉಂಟು ಒಡೆ ಬರ್ಪಿನತ್ತು ಬಲ.
ಅಂಚೆ ಪೂರ ಉಂಡು ಉಂಟು ಒಣಸು ಲಾಯ್ಕ್ ಮಲ್ಪೇರು. ಎಂಚಿನ ಹುಚ್ಚಿನ ಉಡೆ ಕಷ್ಟನ ಉಂಡು ಯಾನಲ್ಲ ಮೈಕ್ ಪಿದಡ್ಡತ್ತೆ ಬೊಕ ಬಜೆಟ್.
ಕುಲ್ಲಗ ಕುಲ್ಲಗ ಬಲ ಮೆಲ್ಲ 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 ಮೆಲ್ಲ.
ಬಲೆ ಬಲೆ ಬಲೆ
ಪೈ ಪೈ ಪೈ, ಯಾನ್ ಬತ್ತೆ ಬಿಡಿ,
ಅವು ನಡಪಂದೆ
ಬಲೆ. ಎಂಕುಲಲ್ಲ ಎಂಕುಲಲ್ಲ.
ಯಾನ್ ಬತ್ತೆ ಬಿಡಿ.
ಕೆಲ ಸಮಯ ನಡಪಂದೆ. ಮೆಲ್ಲ ಮೆಲ್ಲ.
ಒಂಚೂರು ಪತ್ಲೆ ಪತ್ಲೆ, ಕೈ ಬಿಡೊಂದು ಚೇರ.
ಕೈ ಬಿಡ್ಲೆ, ಕೈ ಬಿಡ್ಲೆ. ಬಲೆ ಬಲೆ, ಹಾ ಬಲೆ,
ಕೊರಿ ಕೊರಿ ಕೊರಿ.
ಬಲೆ ಬಲೆ.
ಬೆಂಡಲೆ.
ಮೆಲ್ಲ ಮೆಲ್ಲ.
ಭದ್ರ.
ಬಲ ಕುಲ್ಲಗದ ಇಂಚ ಚಂಚಾಡ
ಬಿಡ್ಲೆ.
ಬಕಡೆ ಒಂದು ಗೊತ್ತಲ್ಲ. ಸೈಡ್ ಸೈಡ್ ಒಂಚೂರು ಪತ್ತ ಸೈಡ್ ಎಲ್ಲ ಪಕ್ಕ.
ಕೈ ಬರ್ತೆ.
ಬಲ ಆನಂದ್, ನಿನ್ನ ಎಡ್ಡೆಗೆ ನಲ್ಪುನು.
ಈ ಜೋರ್ ಮಲ್ಪೆರಲ್ಲಿ. ಉಡುಪಿ ಜಿಲ್ಲೆಯ ನಗರದ ಪ್ರದೇಶದಲ್ಲಿ ಒಂದು ಅಮಾನವೀಯ ಘಟನೆಯನ್ನು ಇವತ್ತು ನಾವು ನೋಡ್ತಾ ಇದ್ದೇವೆ. ಇದು ಒಂದು ತಾಯಿ ಮಗ ಅಸಹ, ತಾಯಿ ವೃದ್ಧೆಯಾಗಿ ಅನಾರೋಗ್ಯ, ಮಗ ಮಾನಸಿಕ ಅಸ್ವಸ್ಥ, ಅವರಿಬ್ಬರು ಒಂದೇ ಕೋಣೆಯಲ್ಲಿ ಮಲಗಿ ಬಿದ್ದುಕೊಂಡು ಮಲ ವಿಸರ್ಜನೆ ಮಾಡಿಕೊಂಡು ಅದೇ ಅದರ ನಡುವೆ ಜೀವನ ಸಾಗಿಸ್ತಾ ಇದ್ದಾರೆ. ಇಂತಹ ಒಂದು ಬದುಕು ಎಲ್ಲಿಯೂ ಖಂಡಿತ ಆಗಬಾರ್ದು. ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಇಂತಹ ಒಂದು, ಉಡುಪಿ ಜಿಲ್ಲೆಯ ನಗರದಲ್ಲಿ ಇಂತಹ ಒಂದು ಘಟನೆ ನಡೀತಂದರೆ ಸಮಾಜಕ್ಕೂ ಮತ್ತು ಉಡುಪಿ ಜಿಲ್ಲಾಡಳಿತಕ್ಕೂ ಕೂಡ ಒಂದು ತಲೆ ತಗ್ಗಿಸುವಂಥ ಕೆಲಸ. ಖಂಡಿತ ಇಂತಹ ಘಟನೆಗಳು ಆಗದಂತೆ ಜಿಲ್ಲಾಡಳಿತ ಮುನ್ನೆಚ್ಚರಿಕೆ ಕ್ರಮವನ್ನು ತೆಗೆದುಕೊಳ್ಬೇಕು. ಜೊತೆಗೆ ಇವು ಅಲ್ಲಿ ನೆರೆಮನೆಯ ಲೀಲಾ ಪೂಜಾರಿ ಹೇಳುವಂತಹ ಮಹಿಳೆಯೊಬ್ಬರು ಅವರಿಗೆ ಆಹಾರವನ್ನು ಕೊಟ್ ಕೊಡುವ ಮುಖಾಂತರ ಒಂದು ದೊಡ್ಡ ದುರಂತ ಆಗುವುದನ್ನು ತಪ್ಪಿಸಿದ್ದಾರೆ. ಈಗ ಅವರು ಮಹಿಳೆ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಿದ್ದೇನೆ ವೃದ್ಧ ಮಹಿಳೆಯನ್ನು. ಜೊತೆಗೆ ಯುವಕನ ಮಾನಸಿಕ ಅಸ್ವಸ್ಥ ಮಗನನ್ನು ಅನಿಲ್ ಶೆಟ್ಟಿ ಸ್ವರ್ಗಾಶ್ರಮ ಕೊಳಲಗಿರಿಗೆ ದಾಖಲು ಮಾಡಿ ಅಲ್ಲಿ ಅಲ್ಲಿಯ ಡಾಕ್ಟರ್ ಶಶಿಕಿರಣ್ ಶೆಟ್ಟಿ ಆತನಿಗೆ ಮಾನಸಿಕ ಚಿಕಿತ್ಸೆ ಜೊತೆಗೆ ಪುನರ್ವಸತಿ ಕಲ್ಪ ಕಲ್ಪಿಸುವುದಾಗಿ ಹೇಳಿ ಸಹಕರಿಸಿದ್ದಾರೆ. ಸಂಬಂಧಿಕರು ಜಿಲ್ಲಾಸ್ಪತ್ರೆ ಮತ್ತು ಸ್ವರ್ಗಾಶ್ರಮವನ್ನು ಸಂಪರ್ಕಿಸಿ ನೆರವು ನೀಡುವ ನೆರವು ನೀಡಲಿಕ್ಕೆ ಅವಕಾಶ ಇದೆ.